ನಮಸ್ಕಾರ. ದ್ವಿತೀಯ ಪಿ ಯು ಸಿ ವ್ಯಾಸಂಗ ಮಾಡುತ್ತಿರುವ ಎಲ್ಲ ವಿದ್ಯಾರ್ಥಿಗಳಿಗೂ ನನ್ನ ಶುಭ ಹಾರೈಕೆಗಳು. ನನ್ನ ಹೆಸರು ಸನತ್ ಕುಮಾರ್ ಎಸ್, ಅರ್ಥಶಾಸ್ತ್ರ ಉಪನ್ಯಾಸಕರು, ಸರ್ಕಾರಿ ಪದವಿ ಪೂರ್ವ ಕಾಲೇಜು, ದಾಸನೂರು, ನಂಜನಗೂಡು ತಾಲೂಕು, ಮೈಸೂರು ಜಿಲ್ಲೆ. ದ್ವಿತೀಯ ಪಿ ಯು ಸಿ ಅರ್ಥಶಾಸ್ತ್ರ ವಿಷಯಕ್ಕೆ ಸಂಬಂಧಿಸಿದಂತೆ ಕಡಿಮೆ ಸಮಯದಲ್ಲಿ ಕನಿಷ್ಠ ಅಧ್ಯಯನದಿಂದ ಉತ್ತಮ ಅಂಕಗಳಿಸುವ ತಂತ್ರಗಳನ್ನು ಈ ವಿಡಿಯೋ ಮೂಲಕ ನಿಮ್ಮೊಂದಿಗೆ ಹಂಚಿಕೊಳ್ಳುತ್ತಿದ್ದೇನೆ. ಮೊದಲಿಗೆ ನಾವು ತಿಳಿಯಬೇಕಾದ ವಿಷಯ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರಿನ ಇಪ್ಪತ್ತಾರನೇ ಸಾಲಿನ ಅರ್ಥಶಾಸ್ತ್ರ ವಿಷಯಕ್ಕೆ ಸಂಬಂಧಿಸಿದಂತೆ ಹೊಸ ಪ್ರಶ್ನೆಕೋಟಿ ಬಿಡುಗಡೆಯಾಗಿದೆ. ಇದರಲ್ಲಿ ಹದಿನೈದು ಪ್ರಶ್ನೆಗಳು ಹೊಸದಾಗಿ ಸೇರ್ಪಡೆಯಾಗಿದೆ. ಎರಡನೆಯದು ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಅರ್ಥಶಾಸ್ತ್ರ ವಿಷಯದ ವಾರ್ಷಿಕ ಪರೀಕ್ಷೆಗೆ ಸಂಬಂಧಿಸಿದಂತೆ ಹೊಸ ನೀಲನಕ್ಷೆ ಬ್ಲೂ ಪ್ರಿಂಟ್ ಬಿಡುಗಡೆಯಾಗಿದೆ. ಇದರ ಅನ್ವಯವೇ ವಾರ್ಷಿಕ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆ ತಯಾರಾಗುತ್ತದೆ ಎಂದು ಇಲಾಖೆ ತಿಳಿಸಿದೆ. ಹಾಗೂ ಇಲಾಖೆ ಬಿಡುಗಡೆ ಮಾಡಿರುವ ಮೂರು ಮಾದರಿ ಪ್ರಶ್ನೆ ಪತ್ರಿಕೆಗಳು ಕೂಡ ಇಲಾಖೆ ಬಿಟ್ಟಿರುವ ಬ್ಲೂ ಪ್ರಿಂಟ್ನ ಅನ್ವಯವೇ ಇದೆ. ಈ ಹಿನ್ನೆಲೆಯಲ್ಲಿ ಬ್ಲೂ ಪ್ರಿಂಟ್ನ ಅನ್ವಯದಲ್ಲಿ ಅದನ್ನು ಆಧಾರವಾಗಿಟ್ಟುಕೊಂಡು ನಾವು ಪರೀಕ್ಷೆಗೆ ಸಿದ್ಧತೆ ಮಾಡುವುದರಿಂದ ಕಡಿಮೆ ಸಮಯದಲ್ಲಿ ಕನಿಷ್ಠ ಅಧ್ಯಯನದಿಂದ ಅತ್ಯುತ್ತಮ ಅಂಕಗಳನ್ನು ಗಳಿಸಬಹುದು. ಉದಾಹರಣೆ, ನಮ್ಮ ಅರ್ಥಶಾಸ್ತ್ರ ವಿಷಯದ ವಾರ್ಷಿಕ ಪ್ರಶ್ನೆ ಪತ್ರಿಕೆಯಲ್ಲಿ ಹತ್ತು ಅಂಕಗಳಿಗೆ ಕಾರ್ಯಭಾರ ನಿಯೋಜನೆ ಆಧಾರಿತ ಪ್ರಶ್ನೆಗಳನ್ನು ಕೇಳಲಾಗುತ್ತದೆ. ಒಟ್ಟಾರೆ ಅರ್ಥಶಾಸ್ತ್ರ ವಿಷಯದಲ್ಲಿ ಒಂಬತ್ತು ಕಾರ್ಯಭಾರ ನಿಯೋಜನೆ ಆಧಾರಿತ ಪ್ರಶ್ನೆಗಳು ಇದೆ. ಇದರಲ್ಲಿ ಪರೀಕ್ಷಾ ದೃಷ್ಟಿಕೋನದಿಂದ ಕೇವಲ ಮೂರು ಕಾರ್ಯಭಾರ ನಿಯೋಜನೆ ಆಧಾರಿತ ಪ್ರಶ್ನೆಗಳನ್ನು ನಾವು ತರೋವಾಗಿ ತಿಳ್ಕೊಳ್ಳೋದ್ರಿಂದ ಹತ್ತು ಅಂಕಗಳನ್ನು ಗಳಿಸಬಹುದು. ಈ ಮೂರು ಕಾರ್ಯಭಾರ ನಿಯೋಜನೆ ಆಧಾರಿತ ಪ್ರಶ್ನೆಗಳನ್ನು ವಿಡಿಯೋದ ಕೊನೆ ಭಾಗ ಸರಳವಾಗಿ ಹೇಗೆ ತಿಳ್ಕೊಳ್ಬೋದು ಅನ್ನೋದನ್ನು ಚರ್ಚಿಸೋಣ. ನಂತರದಲ್ಲಿ ಈ ವಿಡಿಯೋ ಖಾಸಗಿ ಅಭ್ಯರ್ಥಿಗಳಿಗೆ ಹಾಗೂ ಕಲಿಕೆಯಲ್ಲಿ ನಿಧಾನಗತಿ ಇರುವಂತಹ ಮಕ್ಕಳಿಗೆ ಅನುಕೂಲವಾಗುವ ದೃಷ್ಟಿಕೋನದಲ್ಲಿ ಕಡಿಮೆ ಸಮಯದಲ್ಲಿ ಕನಿಷ್ಠ ಅಧ್ಯಯನದಿಂದ ಹೇಗೆ ಉತ್ತೀರ್ಣರಾಗಬೇಕು ಎಂಬಂತಹ ಕೆಲವು ತಂತ್ರಗಳನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳುತ್ತಿದ್ದೇನೆ. ನೆನಪಿರಲಿ, ಇದು ಖಾಸಗಿ ಅಭ್ಯರ್ಥಿಗಳಿಗೆ ಹಾಗೂ ನಿಧಾನಗತಿಯ ಕಲಿಕೆಯ ಮಕ್ಕಳಿಗೆ ಉತ್ತೀರ್ಣರಾಗುವ ತಂತ್ರಗಳು, ಅದು ಕಡಿಮೆ ಸಮಯದಲ್ಲಿ ಕನಿಷ್ಠ ಅಧ್ಯಯನದಿಂದ. ಈಗ ತಂತ್ರಗಳನ್ನು ಹೇಳ್ತಾ ಹೋಗೋಣ. ಮೊದಲಿಗೆ ತಂತ್ರ ಒಂದು.
ತಂತ್ರ ಒಂದು, ಅನುಭೋಗಿ ವರ್ತನೆಯ ಸಿದ್ಧಾಂತ. ಈ ಅಧ್ಯಾಯದಲ್ಲಿ ಇಪ್ಪತ್ತು ಅಂಕಗಳಿಗೆ ಪ್ರಶ್ನೆಗಳನ್ನು ಕೇಳಲಾಗುತ್ತದೆ ಹಾಗೂ ಕಾರ್ಯಭಾರ ನಿಯೋಜನೆ ಆಧಾರಿತ ಎರಡು ಪ್ರಶ್ನೆಗಳನ್ನು ಕೇಳಲಾಗುತ್ತದೆ. ಒಟ್ಟು ಇಪ್ಪತ್ತು ಪ್ಲಸ್ ಐದು, ಇಪ್ಪತ್ತೈದು ಅಂಕಗಳನ್ನು ಪಡೆಯುವುದರ ಮೂಲಕ ಪರೀಕ್ಷೆಯಲ್ಲಿ ಉತ್ತೀರ್ಣರಾಗಬಹುದು. ಆದರೆ ನೆನಪಿರಲಿ, ಅನುಭೋಗಿ ವರ್ತನೆಯ ಸಿದ್ಧಾಂತದಲ್ಲಿ ಎಲ್ಲ ಪ್ರಶ್ನೆಗಳನ್ನು, ಒಂದು ಅಂಕದ ಪ್ರಶ್ನೆ, ಎರಡು ಅಂಕದ ಪ್ರಶ್ನೆ, ನಾಲ್ಕು ಅಂಕದ ಪ್ರಶ್ನೆ, ಆರು ಅಂಕದ ಪ್ರಶ್ನೆ ಹಾಗೂ ಅನುಭೋಗಿ ವರ್ತನೆ ಸಿದ್ಧಾಂತದಲ್ಲಿ ಒಂದು ಕಾರ್ಯಭಾರ ನಿಯೋಜನೆ ಆಧಾರಿತ ಪ್ರಶ್ನೆ ಇದೆ. ಈ ಎಲ್ಲ ಪ್ರಶ್ನೆಗಳನ್ನು ಕರಾರುವಕ್ಕಾಗಿ ನಿಖರವಾಗಿ ತಿಳಿದು ನಾವು ಪರೀಕ್ಷೆಗೆ ತೆರಳಬೇಕು. ಒಟ್ಟಾರೆ ಹನ್ನೊಂದು ಅಧ್ಯಾಯಗಳಲ್ಲಿ ಈ ಒಂದು ಅಧ್ಯಾಯ ಹಾಗೂ ಎರಡು ಕಾರ್ಯಭಾರ ನಿಯೋಜನೆ ಆಧಾರಿತ ಪ್ರಶ್ನೆಗಳನ್ನು ಅಧ್ಯಯನ ಮಾಡೋದರಿಂದ, ಕರಾರುವಕ್ಕಾಗಿ ನಿಖರವಾಗಿ ಕಲಿಯೋದ್ರಿಂದ ನಾವು ಪರೀಕ್ಷೆಯಲ್ಲಿ ಉತ್ತೀರ್ಣರಾಗಬಹುದು. ತಂತ್ರ ಎರಡು, ಅನುಭೋಗಿ ವರ್ತನೆಯ ಸಿದ್ಧಾಂತ ಇಪ್ಪತ್ತು ಅಂಕಗಳು, ರಾಷ್ಟ್ರೀಯ ವರಮಾನದ ಲೆಕ್ಕಾಚಾರ ಹದಿನೇಳು ಅಂಕಗಳು. ಈ ಎರಡು ಅಧ್ಯಾಯಗಳನ್ನು ಪರಿಪೂರ್ಣವಾಗಿ ಅಧ್ಯಯನ ಮಾಡುವುದರಿಂದ ನಾವು ಮೂವತ್ತೇಳು ಅಂಕಗಳನ್ನು ಪಡೆಯಬಹುದು. ಆದರೆ ನೆನಪಿರಲಿ ವಿದ್ಯಾರ್ಥಿಗಳೇ, ಅನುಭೋಗಿ ವರ್ತನೆಯ ಸಿದ್ಧಾಂತ ಮತ್ತು ರಾಷ್ಟ್ರೀಯ ಆದಾಯದಲ್ಲಿ ಎಲ್ಲ ಪ್ರಶ್ನೆಗಳಿಗೂ ಒಂದು ಅಂಕದ ಪ್ರಶ್ನೆ, ಎರಡು ಅಂಕದ ಪ್ರಶ್ನೆ, ನಾಲ್ಕು ಆರು ಅಂಕದ ಪ್ರಶ್ನೆ, ನಿಯೋಜಿತ ಕಾರ್ಯಭಾರ ನಿಯೋಜನೆ ಆಧಾರಿತ ಪ್ರಶ್ನೆಗಳು, ಈ ಎಲ್ಲ ಪ್ರಶ್ನೆಗಳನ್ನು ನಿಖರವಾಗಿ ಒಂದನ್ನೂ ಬಿಡದಂತೆ ನಾವು ಕಲ್ತಿರಬೇಕು. ಹೀಗಿದ್ದರೆ ನಾವು ಮೂವತ್ತೇಳು ಅಂಕಗಳನ್ನು ತುಂಬ ಸುಲಭವಾಗಿ ಪರೀಕ್ಷೆಯಲ್ಲಿ ಗಳಿಸಿ ಉತ್ತೀರ್ಣರಾಗಬಹುದು. ತಂತ್ರ ಮೂರು, ಎಲ್ಲ ಪಾಠಗಳ ಬಹು ಆಯ್ಕೆ ಪ್ರಶ್ನೆಗಳು. ಒಟ್ಟು ಎಪ್ಪತ್ತ್ಮೂರಿದೆ. ಈ ಎಪ್ಪತ್ತ್ಮೂರು ಪ್ರಶ್ನೆಗಳನ್ನು ನಾವು ನಿಖರವಾಗಿ ತಿಳ್ಕೊಳ್ಳೋದ್ರಿಂದ ಐದು ಅಂಕಗಳನ್ನು ಪಡಿಬಹುದು. ಹಾಗೆ ಎಲ್ಲ ಪಾಠಗಳ ಬಿಟ್ಟ ಸ್ಥಳ, ಒಟ್ಟು ಅರವತ್ತು ಬಿಟ್ಟ ಸ್ಥಳ ಇದೆ. ಇದರಿಂದ ನಾವು ಐದು ಅಂಕಗಳನ್ನು ಪಡ್ಕೊ ಪಡ್ಕೊಳ್ಬೋದು. ಹಾಗೆ ಎಲ್ಲ ಪಾಠಗಳ ಹೊಂದಿಸಿ ಬರೆಯಿರಿ. ಒಟ್ಟಾರೆ ನಮ್ಮ ಅರ್ಥಶಾಸ್ತ್ರದಲ್ಲಿ ನಲವತ್ತೈದು ಹೊಂದಿಸಿ ಬರೆಯಿದೆ. ಎಲ್ಲವನ್ನೂ ನಿಖರವಾಗಿ ತಿಳ್ಕೊಳ್ಳೋದ್ರಿಂದ ಐದು ಅಂಕಗಳನ್ನು ಪಡೆಯಬಹುದು. ವಿದ್ಯಾರ್ಥಿಗಳೇ, ಇದು ಎಪ್ಪತ್ತು, ಅರವತ್ತು, ನಲವತ್ತೈದು ಬಹಳ ದೊಡ್ಡ ಸಂಖ್ಯೆ ಆಯಿತು ಎಂದು ಭಾವಿಸೋದು ಬೇಡ. ಕಾರಣ ಏನಂದರೆ ಈ ಎಲ್ಲ ಪ್ರಶ್ನೆಗಳಿಗೂ ಪ್ರಶ್ನೆಯೂ ಅಲ್ಲೇ ಇರುತ್ತದೆ, ಉತ್ತರವೂ ಅಲ್ಲೇ ಇರುತ್ತದೆ. ಈ ಹಿನ್ನೆಲೆಯಲ್ಲಿ ಒಂದು ಐದು ಬಾರಿ ಎಲ್ಲ ಪ್ರಶ್ನೆಗಳನ್ನು ಉತ್ತರಗಳನ್ನು ನೀವು ನೋಡಿದರೆ ಅದನ್ನು ಕರಾರುವಕ್ಕಾಗಿ ನಿಖರವಾಗಿ ನಾವು ಪರೀಕ್ಷೆಯಲ್ಲಿ ಬರೆಯಬಹುದು. ಈ ಹಿನ್ನೆಲೆಯಲ್ಲಿ ಈ ಮೂರನ್ನು ನಾವು ಅಧ್ಯಯನ ಮಾಡೋದ್ರಿಂದ ಹದಿನೈದು ಅಂಕಗಳನ್ನು ಪಡೆಯಬಹುದು. ಹಾಗೆ ನಾನು ಮೊದಲೇ ಹೇಳಿದ ಹಾಗೆ ಕಾರ್ಯಭಾರ ನಿಯೋಜನೆ ಆಧಾರಿತ ಕೇವಲ ಮೂರು ಪ್ರಶ್ನೆಗಳನ್ನು ನಿಖರವಾಗಿ ತಿಳಿಯೋದ್ರಿಂದ ಹತ್ತು ಅಂಕಗಳನ್ನು ಪಡೆಯಬಹುದು. ಒಟ್ಟಾರೆ ನಾವು ಇಪ್ಪತ್ತೈದು ಅಂಕಗಳನ್ನು ಪಡೆದು ಉತ್ತೀರ್ಣರಾಗಬಹುದು. ಈ ಮೂರು ಕಾರ್ಯಭಾರ ನಿಯೋಜನೆ ಆಧಾರಿತ ಪ್ರಶ್ನೆಗಳನ್ನು ನಾನು ಮೊದಲೇ ಹೇಳಿದ ಹಾಗೆ ವಿಡಿಯೋನ ಕೊನೆ ಭಾಗದಲ್ಲಿ ಸರಳವಾಗಿ ಹೇಗೆ ತಿಳ್ಕೊಳ್ಳೋದು ಅಂತ ನೋಡೋಣ.
ತಂತ್ರ ನಾಲ್ಕು, ಕಾರ್ಯಭಾರ ನಿಯೋಜನೆ ಆಧಾರಿತ ಕೇವಲ ಮೂರು ಪ್ರಶ್ನೆಗಳನ್ನು ಅಧ್ಯಯನ ಮಾಡೋದ್ರಿಂದ ಹತ್ತು ಅಂಕಗಳನ್ನು ಪಡೆಯಬಹುದು. ಹಾಗೆ ಮೂರು ಅಧ್ಯಾಯದಲ್ಲಿ ಎರಡು ಅಂಕದ ಪ್ರಶ್ನೆಗಳನ್ನು ಪರಿಪೂರ್ಣವಾಗಿ ನಾವು ತಿಳ್ಕೊಳ್ಳೋದ್ರಿಂದ ಹನ್ನೆರಡು ಅಂಕಗಳನ್ನು ಪಡೆಯಬಹುದು. ಹಾಗಾದರೆ ಸರ್ ಯಾವುದು ಆ ಮೂರು ಅಧ್ಯಾಯಗಳು ಅನ್ನೋದಾದರೆ, ಪರಿಪೂರ್ಣ ಪೈಪೋಟಿಯಲ್ಲಿ ಉದ್ಯಮ ಘಟಕ ಸಿದ್ಧಾಂತ, ಪರಿಪೂರ್ಣ ಪೈಪೋಟಿಯಲ್ಲಿ ಉದ್ಯಮ ಘಟಕ ಸಿದ್ಧಾಂತ, ರಾಷ್ಟ್ರೀಯ ವರಮಾನದ ಲೆಕ್ಕಾಚಾರ, ರಾಷ್ಟ್ರೀಯ ವರಮಾನದ ಲೆಕ್ಕಾಚಾರ, ಸರ್ಕಾರದ ಮುಂಗಡಪತ್ರ ಮತ್ತು ಆರ್ಥಿಕತೆ, ಸರ್ಕಾರದ ಮುಂಗಡಪತ್ರ ಮತ್ತು ಆರ್ಥಿಕತೆ. ಈ ಮೂರು ಅಧ್ಯಯನಗಳನ್ನು ಅಧ್ಯಯನಗಳಲ್ಲಿರುವ ಎರಡು ಅಂಕದ ಪ್ರಶ್ನೆಗಳನ್ನು ಪೂರ್ಣವಾಗಿ ಎಲ್ಲ ಪ್ರಶ್ನೆಗಳನ್ನು ತಿಳ್ಕೊಂಡ್ರೆ ಅದರಲ್ಲಿ ಹನ್ನೆರಡು ಅಂಕಗಳಿಗೆ ನಾವು ಉತ್ತರವನ್ನು ಬರಿಬೋದು. ಹೇಗೆ ಅಂದರೆ, ಇಲಾಖೆ ಬಿಟ್ಟಿರುವ ನೀಲನಕ್ಷೆಯಲ್ಲಿ ನಾನು ಹೇಳಿರುವ ಮೂರು ಅಧ್ಯಾಯಗಳಲ್ಲಿ ತಲಾ ಎರಡೆರಡು ಎರಡು ಅಂಕದ ಪ್ರಶ್ನೆಗಳನ್ನು ಕೇಳಲಾಗುತ್ತದೆ ಎಂದು ಇಲಾಖೆ ತಿಳಿಸಿದೆ. ಈ ಹಿನ್ನೆಲೆಯಲ್ಲಿ ನಾವು ಈ ಮೂರು ಅಧ್ಯಾಯಗಳಲ್ಲಿ ಎರಡು ಅಂಕದ ಪ್ರಶ್ನೆಗಳನ್ನು ಎಲ್ಲ ಪ್ರಶ್ನೆಗಳನ್ನು ತಿಳ್ಕೊಳ್ಳೋದ್ರಿಂದ ಹನ್ನೆರಡು ಅಂಕಗಳನ್ನು ಗಳಿಸ್ಬೋದು. ಹಾಗೆ ಎಲ್ಲ ಪಾಠದ ಹೊಂದಿಸಿ ಬರೆಯಿರಿ, ಒಟ್ಟು ನಲವತ್ತೈದು ಇದೆ. ಆ ಎಲ್ಲ ಹೊಂದಿಸಿ ಬರೆಯಿರಿಯನ್ನು ಅಧ್ಯಯನ ಮಾಡೋದ್ರಿಂದ ನಾವು ಐದು ಅಂಕಗಳನ್ನು ಪಡೆಯಬಹುದು. ಒಟ್ಟಾರೆ ಇಪ್ಪತ್ತೇಳು ಅಂಕಗಳನ್ನು ಪಡೆದು ನಾವು ಉತ್ತೀರ್ಣರಾಗಬಹುದು. ಒಟ್ಟಾರೆ ಖಾಸಗಿ ಅಭ್ಯರ್ಥಿಗಳಿಗೆ ಹಾಗೂ ನಿಧಾನಗತಿಯ ಕಲಿಕೆಯ ವಿದ್ಯಾರ್ಥಿಗಳಿಗೆ, ನಾನು ಉತ್ತೀರ್ಣರಾದರೆ ಸಾಕು ಎನ್ನುವಂತಹ ಮನಸ್ಥಿತಿ ಇರುವಂಥವರಿಗೆ ಕಡಿಮೆ ಸಮಯದಲ್ಲಿ ಕನಿಷ್ಠ ಅಧ್ಯಯನದಿಂದ ಉತ್ತೀರ್ಣರಾಗುವ ಕೆಲವು ಅಂಶಗಳನ್ನು ಹೇಳೋದಾದರೆ, ಒಟ್ಟಾರೆ ಬಹು ಆಯ್ಕೆಯ ಪ್ರಶ್ನೆಗಳು ಎಲ್ಲ ಪಾಠದ ಒಟ್ಟು ಎಪ್ಪತ್ತ್ಮೂರು, ಅದರಿಂದ ಐದು ಅಂಕಗಳು. ಎಲ್ಲ ಪಾಠದ ಬಿಟ್ಟ ಸ್ಥಳ ಅದರಿಂದ ಐದು ಅಂಕಗಳು. ಎಲ್ಲ ಪಾಠದ ಹೊಂದಿಸಿ ಬರೆಯಿರಿ ಅದರಿಂದ ಐದು ಅಂಕಗಳು. ಕಾರ್ಯಭಾರ ನಿಯೋಜನೆ ಆಧಾರಿತ ಮೂರು ಪ್ರಶ್ನೆಗಳು ಇದರಿಂದ ಹತ್ತು ಅಂಕಗಳು ಹಾಗೂ ಎರಡು ಅಂಕದ ಪ್ರಶ್ನೆಗಳು ಕೇವಲ ಮೂರು ಅಧ್ಯಾಯಗಳಲ್ಲಿ ಇವುಗಳಿಂದ ಹನ್ನೆರಡು ಅಂಕಗಳು. ಒಟ್ಟಾರೆ ಮೂವತ್ತೇಳು ಅಂಕಗಳನ್ನು ಪಡೆಯುವುದರ ಮೂಲಕ ನಾವು ಅರ್ಥಶಾಸ್ತ್ರ ವಿಷಯದ ವಾರ್ಷಿಕ ಪರೀಕ್ಷೆಯಲ್ಲಿ ಅತ್ಯಂತ ಸುಲಭವಾಗಿ ಉತ್ತೀರ್ಣರಾಗಬಹುದು. ನೆನಪಿರಲಿ ವಿದ್ಯಾರ್ಥಿಗಳೇ, ಇದು ಕೇವಲ ನಾನು ಉತ್ತೀರ್ಣರಾದರೆ ಸಾಕು ಎನ್ನುವಂತಹ ವಿದ್ಯಾರ್ಥಿಗಳಿಗೆ ನನ್ನ ಸಲಹೆಯಾಗಿದೆ. ಈಗ ಕೊನೆಯದಾಗಿ ಈ ಕಾರ್ಯಭಾರ ನಿಯೋಜನೆ ಆಧಾರಿತ ಮೂರು ಪ್ರಶ್ನೆಗಳನ್ನು ಸರಳವಾಗಿ ಹೇಗೆ ಕಲಿಯೋದು ಅಂತ ಆ ಮೂರು ಪ್ರಶ್ನೆಗಳನ್ನು ನಾವು ತಿಳಿತಾ ಹೋಗೋಣ. ಕಾರ್ಯಭಾರ ನಿಯೋಜನೆ ಆಧಾರಿತ ಪ್ರಶ್ನೆಗಳಲ್ಲಿ ಅಧ್ಯಾಯ ಎರಡು, ಅನುಭೋಗಿಯ ವರ್ತನೆಯ ಸಿದ್ಧಾಂತ, ಇದರಲ್ಲಿ ಬರುವಂತಹ ಬಹುಮುಖ್ಯ ಪ್ರಶ್ನೆ, ಒಬ್ಬ ಅನುಭೋಗಿಯು ಎರಡು ಸರಕುಗಳನ್ನು ಕೊಂಡುಕೊಳ್ಳಲು ಬಯಸುತ್ತಾರೆ. ಎಕ್ಸ್ ಒನ್ ಸರಕಿನ ಬೆಲೆ ಇಂತಿಷ್ಟು. ಒಂದು ಉದಾಹರಣೆಯಲ್ಲಿ ಎಕ್ಸ್ ಒನ್ ಸರಕಿನ ಬೆಲೆ ಐದು ರು, ಎಕ್ಸ್ ಟೂ ಸರಕಿನ ಬೆಲೆ ಹತ್ತು ರು ಆಗಿರುತ್ತದೆ. ಅನುಭೋಗಿಯ ಆದಾಯ ಇನ್ನೂರು ರುಗಳು ಆಗಿರುತ್ತವೆ. ಹೀಗಿರುವಾಗ ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ ಎಂಬಂತಹ ಒಂದು ಪ್ರಶ್ನೆಯನ್ನು ಕೇಳಲಾಗುತ್ತದೆ ಐದು ಅಂಕಗಳಿಗೆ. ಮೊದಲನೇ ಪ್ರಶ್ನೆ ಏನಿರುತ್ತೆ? ಅನುಭೋಗಿ ತನ್ನ ಸಂಪೂರ್ಣ ಆದಾಯವನ್ನು ಖರ್ಚು ಮಾಡಿ ಎಷ್ಟು ಪ್ರಮಾಣದ ಎಕ್ಸ್ ಒನ್ ಸರಕುಗಳನ್ನು ಕೊಂಡುಕೊಳ್ಳಬಹುದು? ಇದು ಮೊದಲನೇ ಪ್ರಶ್ನೆಯಾಗಿರುತ್ತೆ. ಅದಕ್ಕೆ ಉತ್ತರ ಇದೊಂದು ಸೂತ್ರ, ಇದೊಂದು ಸೂತ್ರ ನೆನ್ಪಿಟ್ಕೊಳ್ಬೇಕು. ಅನುಭೋಗಿಯ ಆದಾಯ ಡಿವೈಡೆಡ್ ಬೈ ಎಕ್ಸ್ ಒನ್ ಸರಕಿನ ಬೆಲೆ ಆಗಿರುತ್ತೆ. ನೋಡಿ, ಎಕ್ಸ್ ಒನ್ ಸರಕಿನ ಬೆಲೆ ಐದು ರು, ಅನುಭೋಗಿಯ ಆದಾಯ ಇನ್ನೂರು ರು. ಇದನ್ನು ನಾವು ಡಿವೈಡ್ ಮಾಡಿದಾಗ ಒಟ್ಟು ನಲವತ್ತು ಸರಕುಗಳನ್ನು ಪಡೆದುಕೊಳ್ಳಬಹುದು. ನೆಕ್ಸ್ಟ್ ಎರಡನೇ ಪ್ರಶ್ನೆ ಏನಾಗಿರುತ್ತೆ? ಅನುಭೋಗಿ ತನ್ನ ಸಂಪೂರ್ಣ ಆದಾಯವನ್ನು ಖರ್ಚು ಮಾಡಿ ಎಷ್ಟು ಪ್ರಮಾಣದ ಎಕ್ಸ್ ಟೂ ಸರಕನ್ನು ಕೊಂಡುಕೊಳ್ಳಬಹುದು? ಅದಕ್ಕೂ ಇದೇ ಸೂತ್ರ ಆಗಿರುತ್ತೆ. ಅನುಭೋಗಿಯ ಆದಾಯ ಡಿವೈಡ್ ಮಾಡಿ ಎಕ್ಸ್ ಟೂ ಸರಕಿನ ಬೆಲೆ ಹಾಕ್ತೀವಿ, ಇನ್ನೂರು ಅನುಭೋಗಿಯ ಆದಾಯ, ಎಕ್ಸ್ ಟು ಸರಕಿನ ಬೆಲೆ ಹತ್ತು ರು ಆಗಿರುತ್ತದೆ. ಡಿವೈಡ್ ಮಾಡಿದಾಗ ಇಪ್ಪತ್ತು ಸರಕುಗಳು ಬರುತ್ತದೆ. ನೋಡಿ ವಿದ್ಯಾರ್ಥಿಗಳೇ, ಪ್ರಶ್ನೆ ಇದೇ ಆಗಿರುತ್ತೆ, ಆದರೆ ನೆನಪಿರಲಿ, ಎಕ್ಸ್ ಒನ್ ಸರಕಿನ ಬೆಲೆ, ಎಕ್ಸ್ ಟೂ ಸರಕಿನ ಬೆಲೆ, ಅನುಭೋಗಿ ಆದಾಯ, ಈ ಅಂಕಿ ಅಂಶಗಳನ್ನು ಮಾತ್ರ ಬದಲಾವಣೆ ಮಾಡಲಾಗುತ್ತದೆ. ಅವರು ಯಾವುದೇ ಅಂಕಿ ಅಂಶವನ್ನು ಬದಲಾವಣೆ ಮಾಡಿದ್ರು ಇದೊಂದೇ ಸೂತ್ರ. ಎಕ್ಸ್ ಒನ್ ಸರಕಿನ ಬೆಲೆ ಇರುತ್ತೆ, ಡಿವೈಡೆಡ್ ಬೈ ಮಾಡಿ ಅನುಭೋಗಿಯ ಒಟ್ಟು ಆದಾಯ ಇರುತ್ತೆ. ಈ ಒಂದು ಸೂತ್ರವನ್ನು ನೀವು ನೆನ್ಪಿಟ್ಕೊಂಡ್ರೆ ಈ ಎರಡು ಪ್ರಶ್ನೆಗಳಿಗೂ ಕರಾರುವಾಕ್ಕಾದಂತಹ ಉತ್ತರವನ್ನು ಬರಿಬೋದು. ಮೂರನೇ ಪ್ರಶ್ನೆ ಆಗಿರುತ್ತೆ, ಬಜೆಟ್ ರೇಖೆಯು ಈ ರೇಖೆಯ ಇಳಿಜಾರು ಕೆಳಮುಖವಾಗಿರುತ್ತದೆಯೋ ಅಥವಾ ಮೇಲ್ಮುಖವಾಗಿರುತ್ತದೆ? ವಿದ್ಯಾರ್ಥಿಗಳೇ, ಬಜೆಟ್ ರೇಖೆ ತಮ್ಗೆ ತಿಳಿದ ಹಾಗೆ ಹೀಗೆ ಬರುತ್ತೆ. ಈ ರೇಖೆ ಕೆಳಮುಖವಾಗಿರುತ್ತದೆ. ಹಾಗಾಗಿ ಉತ್ತರ ಒಂದೇ ಪದದಲ್ಲಿ ಕೆಳಮುಖವಾಗಿರುತ್ತದೆ. ಹಾಗೂ ಎರಡನೇ ಪ್ರಶ್ನೆ ಕೇಳ್ತಾರೆ, ಬಜೆಟ್ ರೇಖೆಯ ಎಲ್ಲ ಸಂಯೋಜನೆಗಳು, ಈ ರೇಖೆಯಲ್ಲಿ ಬರುವಂಥ ಎಲ್ಲ ಸಂಯೋಜನೆಗಳು ಅನುಭೋಗಿ ಆದಾಯಕ್ಕೆ ಸಮನಾಗಿರುತ್ತದೆಯೋ ಇಲ್ಲವೋ? ಉತ್ತರ ಒಂದೇ ಪದದಲ್ಲಿ ಸಮನಾಗಿರುತ್ತದೆ. ನಂತರದ ಪ್ರಶ್ನೆ, ಈ ಎರಡು ಸರಕುಗಳನ್ನು ನಾವು ನೋಡಿದಾಗ ಅನುಭೋಗಿ ಎಕ್ಸ್ ಒನ್ ಸರಕನ್ನು ಹೆಚ್ಚು ಕೊಂಡುಕೊಳ್ಳಬೇಕಾದರೆ ಎಕ್ಸ್ ಟೂ ಸರಕನ್ನು ಬಿಟ್ಟುಕೊಡಬೇಕು. ಇದು ಸರಿಯೇ ತಪ್ಪೇ? ನಾವು ಗೊತ್ತಿರೋ ಹಾಗೆ ಒಂದು ಸರಕು ನಮ್ಮ ನಮ್ಮಲ್ಲಿರುವಂತಹ ನಿರ್ದಿಷ್ಟ ಆದಾಯದಲ್ಲಿ ಒಂದು ಸರಕನ್ನು ಹೆಚ್ಚು ತೆಗೆದುಕೊಳ್ಳಬೇಕು ಅಂದರೆ ಮತ್ತೊಂದು ಸರಕನ್ನು ನಾವು ಕಡಿಮೆ ಮಾಡಲೇಬೇಕಾಗುತ್ತೆ. ಹೀಗಾಗಿ ಇದು ಸರಿಯಾಗಿದೆ ಅಂತ ಉತ್ತರವನ್ನು ಬರಿಬೋದು. ವಿದ್ಯಾರ್ಥಿಗಳ ನೆನಪಿರಲಿ, ಈ ಮೂರಲ್ಲೂ ಸಾಮಾನ್ಯವಾಗಿ ಯಾವುದೇ ಬದಲಾವಣೆಯಾಗುವುದಿಲ್ಲ. ಕೆಳಮುಖವಾಗಿರುತ್ತದೆ, ಸಮವಾಗಿರುತ್ತದೆ, ಸರಿಯಾಗಿದೆ. ಇದರಲ್ಲಿ ಭಾಳಷ್ಟು ಪ್ರಶ್ನೆ ಪತ್ರಿಕೆಗಳನ್ನು ನೋಡಿದ್ದೀನಿ, ಯಾವುದೇ ಬದಲಾವಣೆ ಆಗೋದಿಲ್ಲ. ಈ ಎರಡರಲ್ಲಿ ಅಂಕಿಅಂಶಗಳಿಗೆ ತಕ್ಕಂತೆ ಬದಲಾವಣೆ ಆಗುತ್ತೆ. ನೆನಪಿರಲಿ, ನೀವು ಪರೀಕ್ಷೆಯ ಪ್ರಾರಂಭದಲ್ಲೇ ಇದನ್ನು ಈಸಿಯಾಗಿ ನಾವು ಐದು ಪದಗಳನ್ನು ಬರೆಯುವುದರ ಮೂಲಕ ಎಕ್ಸ್ ಒನ್ ಸರಕು ಎಷ್ಟು, ಎಕ್ಸ್ ಟು ಸರಕು ಎಷ್ಟು, ಕೆಳಮುಖವಾಗಿರುತ್ತದೆ, ಸಮವಾಗಿರುತ್ತದೆ, ಸರಿಯಾಗಿದೆ, ಇಷ್ಟು ಬರೆದರೆ ನಾವು ಐದಕ್ಕೆ ಐದು ಅಂಕಗಳನ್ನು ಕಾರ್ಯಭಾರ ನಿಯೋಜನೆ ಆಧಾರಿತ ಪ್ರಶ್ನೆಗಳನ್ನು ಉತ್ತರಿಸಬಹುದು. ನಂತರ ಮತ್ತೊಂದು ಕಾರ್ಯಭಾರ ನಿಯೋಜನೆ ಆಧಾರಿತ ಪ್ರಶ್ನೆ ಅಧ್ಯಾಯ ಐದರಲ್ಲಿ ಮಾರುಕಟ್ಟೆ ಸಮತೋಲನ. ಈ ಒಂದು ಅಧ್ಯಾಯದಲ್ಲಿ ಒಂದು ಪ್ರಶ್ನೆ ಇದೆ. ಯಾವುದು ಅಂತ ಹೇಳಿದ್ರೆ, ಈ ಕೆಳಗಿನ ಕೋಷ್ಟಕಕ್ಕೆ ಸಂಬಂಧಿಸಿದಂತೆ ಒಂದು ರೇಖಾಚಿತ್ರವನ್ನು ರಚಿಸಿ ಸಮತೋಲನ ಬೆಲೆ, ಸಮತೋಲನ ಪ್ರಮಾಣ, ಸಮತೋಲನ ಬಿಂದು ಹಾಗೂ ಅಧಿಕ ಪೂರೈಕೆ ಅಧಿಕ ಬೇಡಿಕೆಯನ್ನು ರೇಖಾಚಿತ್ರದಲ್ಲಿ ಗುರುತಿಸಿ ಎನ್ನುವಂಥ ಪ್ರಶ್ನೆಯನ್ನು ಕೇಳ್ತಾರೆ. ನೋಡಿ, ಈ ಥರ ಕೋಷ್ಟಕವನ್ನು ಕೊಡ್ತಾರೆ. ಈ ಅಂಕಿಅಂಶಗಳಲ್ಲಿ ಬದಲಾವಣೆ ಆಗ್ಬೋದು, ನೆನಪಿರಲಿ. ಇದಕ್ಕೆ ಸಂಬಂಧಪಟ್ಟಂತೆ ನಾವು ಓ ವೈ ಮತ್ತು ಓ ಎಕ್ಸ್ ಅಕ್ಷಗಳನ್ನು ಹಾಕೊಳ್ತೇವೆ. ಓ ವೈ ಅಕ್ಷದಲ್ಲಿ ಸಾಮಾನ್ಯವಾಗಿ ಸರಕಿನ ಬೆಲೆಯನ್ನು ಬರಿತೀವಿ. ಓ ಎಕ್ಸ್ ಅಕ್ಷದಲ್ಲಿ ಪ್ರಮಾಣ, ಬೇಡಿಕೆ ಪ್ರಮಾಣ ಮತ್ತು ಪೂರೈಕೆ ಪ್ರಮಾಣವನ್ನು ಬರಿತೀವಿ. ಹೀಗೆ ಮೊದಲು ರಚನೆ ಮಾಡ್ಕೊಳ್ಳೋಣ. ನಂತರ ಈ ಕೋಷ್ಟಕವನ್ನು ನೋಡಿ, ಯಾವ ಸಂಯೋಜನೆಯಲ್ಲಿ ಬೇಡಿಕೆ ಪ್ರಮಾಣ ಮತ್ತು ಪೂರೈಕೆ ಪ್ರಮಾಣ ಎರಡೂ ಸಮವಾಗಿದೆ ಅದನ್ನು ನಾವು ಮೊದಲು ಗುರುತಿಸ್ಕೊಳ್ಬೇಕು. ಕೋಷ್ಟಕದಲ್ಲಿ ನೆನಪಿರಲಿ, ಅಂಕಿಅಂಶಗಳು ಬದಲಾವಣೆ ಆಗುತ್ತೆ. ಏನೇ ಬದಲಾವಣೆ ಆಗಿದ್ರೂ ಯಾವುದೋ ಒಂದು ಸಂಯೋಜನೆಯಲ್ಲಿ ಬೇಡಿಕೆ ಪ್ರಮಾಣ ಮತ್ತು ಪೂರೈಕೆ ಪ್ರಮಾಣ, ಕ್ಯೂ ಡಿ ಅಂದರೆ quantity of demand, Q S ಅಂದರೆ ಕ್ವಾಂಟಿಟಿ ಆಫ್ ಸಪ್ಲೈ, ಪೂರೈಕೆ ಪ್ರಮಾಣ, ಎರಡೂ ಕೂಡ ಒಂದೇ ಆಗಿರುತ್ತೆ. ಈ ಕೋಷ್ಟಕಕ್ಕೆ ಸಂಬಂಧಪಟ್ಟಂತೆ ನೋಡಿ, ಬೇಡಿಕೆ ಪ್ರಮಾಣ ಮೂವತ್ತು, ಪೂರೈಕೆ ಪ್ರಮಾಣ ಮೂವತ್ತು. ಇದನ್ನು ನಾವು ಫಸ್ಟು ಗುರುತಿಸ್ಕೊಳ್ಬೇಕು. ಗುರುತಿಸ್ಕೊಂಡಾದ್ಮೇಲೆ ಇವೆರಡು ಸಮತೋಲನ ಪ್ರಮಾಣವಾಗಿದೆ. ಈ ಸಮತೋಲನ ಪ್ರಮಾಣದಲ್ಲಿ ಇರುವಂತಹ ಬೆಲೆ ಸಮತೋಲನ ಬೆಲೆಯಾಗಿದೆ. ಇದನ್ನು ನಾವು ರೇಖಾಚಿತ್ರದಲ್ಲಿ ತಿಳಿಸೋಣ. ಮೊದಲು ಸಮತೋಲನ ಬೆಲೆ, ಬೆಲೆಯನ್ನು ಹಾಕೊಂಡಿದ್ದೀವಿ ಒಂದು ಎರಡು ಮೂರು ನಾಲ್ಕು ಐದು. ಸಮತೋಲನ ಬೆಲೆ ಮೂರಾಗಿದೆ, ಸಮತೋಲನ ಪ್ರಮಾಣ ಮೂವತ್ತಾಗಿದೆ. ಈ ಎರಡರ ಮಧ್ಯೆ ಒಂದು ಬಿಂದುವನ್ನು ರಚಿಸಿಕೊಂಡು ಸಮತೋಲನ ಪ್ರಮಾಣ, ಬೇಡಿಕೆ ಮತ್ತು ಪೂರೈಕೆ ಪ್ರಮಾಣಗಳು ಸಮತೋಲನ ಪ್ರಮಾಣ. ನೆಕ್ಸ್ಟ್ ಸಮತೋಲನ ಬೆಲೆ, ಈ ಎರಡೂ ಪ್ರಮಾಣಗಳು ಒಂದೇ ಇರುವಾಗ ಇರುವಂತಹ ಬೆಲೆ. ಇದನ್ನು ಫಸ್ಟು ಬರೆದು ಬಿಡೋಣ. ಏನಂತ? ಸಮತೋಲನ ಪ್ರಮಾಣ. ನೆಕ್ಸ್ಟ್ ಇಲ್ಲಿ ಬರೆಯೋಣ ಸಮತೋಲನ ಬೆಲೆಯಾಗಿದೆ. ಬೆಲೆ ಎರಡಾಯಿತು. ಈಗ ನಾವು ಒಂದು ಬೇಡಿಕೆ ರೇಖೆಯನ್ನು ರಚಿಸೋಣ. ಹೀಗೆ ಬೇಡಿಕೆ ರೇಖೆ ಬರಬೇಕು, ನೆನಪಿರಲಿ. ಮತ್ತು ಇದಕ್ಕೆ ಡಿ ಡಿ ಅಂತ ಹೆಸರುಕೊಳ್ಳೋಣ, ಅಂದರೆ ಬೇಡಿಕೆ ರೇಖೆ ಅಂತ ಹೇಳಿ. ಹಾಗೆ ಇದೇ ಬಿಂದುವಿನಲ್ಲಿ ಪೂರೈಕೆ ರೇಖೆಯೂ ಕೂಡ ಹೋಗಬೇಕು, ನೆನಪಿರಲಿ. ಇದೇ ಬಿಂದುವಿನಲ್ಲಿ ಬೇಡಿಕೆ ರೇಖೆ ಸಂಧಿಸಬೇಕು, ಇದೇ ಬಿಂದುವಿನಲ್ಲಿ ಪೂರೈಕೆ ರೇಖೆ ಸಂಧಿಸಬೇಕು. ಹೀಗೆ ನಾವು ರೇಖಾಚಿತ್ರವನ್ನು ಬರ್ಕೊಳ್ಳೋಣ. ನೋಡಿ ವಿದ್ಯಾರ್ಥಿಗಳೇ, ಇದು ಪೂರೈಕೆ ರೇಖೆಯಾಗಿದೆ, ಇದು ಬೇಡಿಕೆ ರೇಖೆಯಾಗಿದೆ. ನೋಡಿ, ಇದು ಸಮತೋಲನ ಪ್ರಮಾಣ, ಸಮತೋಲನ ಬೆಲೆ ಆಯಿತು. ಈ ಎರಡೂ ಬಿಂದುಗಳು ಸೇರುವಂತಹ ಬಿಂದುವನ್ನು ನಾವೇನಂತ ಕರಿತೀವಿ? ಸಮತೋಲನ ಬಿಂದು.
ಸಮತೋಲನ ಬಿಂದು. ಈ ಸಮತೋಲನ ಬಿಂದು ಆದಮೇಲೆ ಈಗ ಅಧಿಕ ಪೂರೈಕೆ, ಅಧಿಕ ಬೇಡಿಕೆ ಎರಡನ್ನೂ ಬರಿಬೇಕು. ವಿದ್ಯಾರ್ಥಿಗಳಿಗೆ ಕನ್ಫ್ಯೂಸ್ ಆಗುತ್ತೆ, ಅಧಿಕ ಪೂರೈಕೆ ಎಲ್ಲಿ ಬರಿಬೇಕು, ಅಧಿಕ ಬೇಡಿಕೆ ಎಲ್ಲಿ ಬರಿಬೇಕು. ನಮ್ಮ ಅರ್ಥಶಾಸ್ತ್ರದಲ್ಲಿ ಎಲ್ಲ ರೇಖಾಚಿತ್ರದಲ್ಲಿ ಹೇಳ್ತೀವಿ, ರೇಖೆಗಳು ಬಲಕ್ಕೆ ಹೋದಂತೆ ಪ್ರಮಾಣ ಹೆಚ್ಚಾಗಿರುತ್ತದೆ, ರೇಖೆಗಳು ಎಡಕ್ಕೆ ಬಂದಂತೆ ಪ್ರಮಾಣ ಕಡಿಮೆ ಇರುತ್ತದೆ. ನೋಡಿ, ಈ ಮೇಲ್ಗಡೆ ನಾವು ನೋಡೋಣ. ನೋಡಿ, ಇದು ಬೇಡಿಕೆ ರೇಖೆ, ಇದು ಪೂರೈಕೆ ರೇಖೆ. ಬಲಕ್ಕೆ ಯಾವುದಿದೆ? ಇದು ಎಡಕ್ಕಿದೆ, ಇದು ಬಲಕ್ಕಿದೆ. ಈ ಬಿಂದುವಿಂದ ಮೇಲೆ ಮಾತ್ರ ನೀವು ಪರಿಗಣಿಸಬೇಕು. ಇದಕ್ಕೆ ಬಲ ಇರೋದ್ರಿಂದ ಪೂರೈಕೆ ರೇಖೆ, ಪೂರೈಕೆ ಪ್ರಮಾಣ ಚೆನ್ನಾಗಿ ಹೆಚ್ಚಿದೆ. ಇದಕ್ಕಾಗಿ ನಾವು ಏನು ಬರಿತೀವಿ? ಅಧಿಕ ಪೂರೈಕೆ. ಇಲ್ಲಿಂದ ಮೇಲಕ್ಕೆ ಅಧಿಕ ಪೂರೈಕೆ ಆಗುತ್ತೆ, ಯಾಕಂದರೆ ಪೂರೈಕೆ ರೇಖೆ ಬಲಕ್ಕಿದೆ. ನೆಕ್ಸ್ಟ್ ಈ ಬಿಂದುವಿನಿಂದ ಕೆಳಗಡೆ ತಗೋಣ. ನೋಡಿ, ಪೂರೈಕೆ ರೇಖೆ ಇಲ್ಲಿದೆ, ಬೇಡಿಕೆ ರೇಖೆ ಇಲ್ಲಿದೆ. ಪೂರೈಕೆ ರೇಖೆಗೆ ಎಡಭಾಗದಲ್ಲಿದ್ದು ಬೇಡಿಕೆ ರೇಖೆ ಬಲಭಾಗದಲ್ಲಿರೋದ್ರಿಂದ ಬೇಡಿಕೆ ಪ್ರಮಾಣ ಹೆಚ್ಚಾಗಿದೆ ಎಂಬುದು ನಮ್ಗೆ ತಿಳ್ಕೊಳ್ಳುತ್ತೆ. ಹಾಗಾಗಿ ಬಿಂದುವಿನಿಂದ ಕೆಳಗಡೆ ಅಧಿಕ ಬೇಡಿಕೆ. ವಿದ್ಯಾರ್ಥಿಗಳೇ, ಇಲ್ಲಿ ಐದಕ್ಕೆ ಐದು ಅಂಕಗಳು ಬರ್ತದೆ. ನೋಡಿ, ಇದಕ್ಕೆ ಒಂದು ಅಂಕ ಸಮತೋಲನ ಪ್ರಮಾಣ, ಸಮತೋಲನ ಬೆಲೆಗೆ ಒಂದು ಅಂಕ, ಸಮತೋಲನ ಬಿಂದುಗೆ ಒಂದು ಅಂಕ, ಅಧಿಕ ಪೂರೈಕೆಗೆ ಒಂದು ಅಂಕ, ಅಧಿಕ ಬೇಡಿಕೆ ಗುರುತಿಸೋದಕ್ಕೆ ಒಂದು ಅಂಕ. ಹೀಗೆ ನಾವು ಐದಕ್ಕೆ ಐದು ಅಂಕಗಳನ್ನು ಪಡೆಯಬಹುದು. ಮುಂದಿನ ಕಾರ್ಯಭಾರ ನಿಯೋಜನೆ ಆಧಾರಿತ ಪ್ರಶ್ನೆ ರಾಷ್ಟ್ರೀಯ ವರಮಾನದ ಲೆಕ್ಕಾಚಾರ. ಈ ಅಧ್ಯಯನದಿಂದ ಏನೇ ಅಂತ ಹೇಳ್ತಾರೆ ಅಲ್ಲಿ, ಈ ಒಂದು ಕೋಷ್ಟಕವನ್ನು ಕೊಟ್ಟು ಕಾಣೆಯಾಗಿರುವ ಮೌಲ್ಯವನ್ನು ಈ ಕೋಷ್ಟಕದಲ್ಲಿ ಭರ್ತಿ ಮಾಡಿ ಅಂತ ಹೇಳಿ ಹೇಳ್ತಾರೆ. ನಾವು ಈ ಕೋಷ್ಟಕವನ್ನು ನೋಡಿದ್ರೆ ಉತ್ಪಾದನಾ ಹಂತಗಳನ್ನು ಕೊಟ್ಟಿದ್ದಾರೆ, ಒಟ್ಟು ಉತ್ಪಾದನೆ, ಮಧ್ಯಂತರ ಸರಕುಗಳ ಬೆಲೆ, ಮೌಲ್ಯವರ್ಧನೆ, ಈ ಮೂರು ಭಾಗಗಳಿರುತ್ತೆ. ಈ ಮೂರು ಮೂರು ಭಾಗದಲ್ಲಿ ಒಟ್ಟು ಐದು ಕಾಣೆಯಾದ ಮೌಲ್ಯಗಳಿರುತ್ತೆ. ಈ ಐದು ಕಾಣೆಯಾದ ಮೌಲ್ಯಗಳನ್ನು ಕರಾರುವಕ್ಕಾಗಿ ಬರೆದರೆ ಐದು ಅಂಕಗಳು. ಹೇಗೆ ಕರಾರುವಕ್ಕಾಗಿ ಬರೆಯುವಂಥದ್ದು? ನಿಧಾನಗತಿಯ ಕಲಿಕೆಯ ಮಕ್ಕಳಿಗೆ ಮತ್ತು ಖಾಸಗಿ ಅಭ್ಯರ್ಥಿಗಳಿಗೆ ನಾನು ಒಟ್ಟಾರೆ ಈ ಒಟ್ಟು ಉತ್ಪಾದನೆ ಅಂದ್ರೇನು, ಮಧ್ಯಂತರ ಸರಕುಗಳ ಬೆಲೆ ಅಂದರೆ ಹೇಗಿರುತ್ತೆ, ಮೌಲ್ಯವರ್ಧನೆ ಅಂದರೆ ಹೇಗಿರುತ್ತೆ ಎಲ್ಲವನ್ನ ಎಕ್ಸ್ಪ್ಲೈನ್ ಮಾಡೋದಕ್ಕಿಂತ ಒಂದು ಸರಳ ಸೂತ್ರ ಏನು ಅಂದರೆ A equals B plus C. ಇದೊಂದು ಸೂತ್ರವನ್ನು ನೆನ್ಪಿಟ್ಕೊಳ್ಳೋಕೆ ಹೇಳ್ತೀನಿ. ಏನು ಸರ್ ಈ ಸೂತ್ರ? ಒಟ್ಟು ಉತ್ಪಾದನೆಗೆ ಎ ಅಂತ ಹೇಳಿ ನಾವು ಅಂದ್ಕೊಳ್ಳೋಣ, ಮಧ್ಯಂತರ ಸರಿಗೆ ಬಿ ಅಂತ ಅಂದ್ಕೊಳ್ಳೋಣ, ಹಾಗೂ ಮೌಲ್ಯವರ್ಧನೆಗೆ ಸಿ ಅಂತ ಹೇಳಿ ಅಂದ್ಕೊಳ್ಳೋಣ. ಈ ಎನ ಭಾಗ ಬಿ ಮತ್ತು ಸಿನ ಮೌಲ್ಯಗಳಿಗೆ ಸಮನಾಗಿರಬೇಕು. ಅಂದರೆ ಇವೆರಡರ ಒಟ್ಟು ಮೌಲ್ಯ ಎನ ಮೌಲ್ಯ ಆಗಿರಬೇಕು. ಇದೊಂದು ಸೂತ್ರವನ್ನು ನೆನ್ಪಿಟ್ಕೊಳ್ಳಿ. ಈ ಎಲ್ಲ ಖಾಲಿ ಇರುವಂತಹ ಮೌಲ್ಯಗಳನ್ನು ಸರಳವಾಗಿ ತುಂಬಬಹುದು. ಹೇಗೆ? ಈಗ ಮೊದಲನೇ ಸಂಯೋಜನೆ ನೋಡೋಣ. ಐನೂರಿದೆ ಒಟ್ಟು ಮೌಲ್ಯ, ಅಂದರೆ ಎ ಭಾಗದಲ್ಲಿ ಬಿ ಮತ್ತು ಸಿ ಇಂದ ಒಟ್ಟಾರೆ ನಮಗೆ ಐನೂರು ಮೌಲ್ಯ ಬರಬೇಕು ಅಂತ ಭಾವಿಸೋದಾದರೆ ಈಗ ಬಿ ಭಾಗದಲ್ಲಿ ಶೂನ್ಯ ಇದೆ, ಮತ್ತು ಇಲ್ಲಿ ಎಷ್ಟು ಬರಬೇಕು? ಇಲ್ಲಿ ಐನೂರನ್ನು ಹಾಕಬೇಕು. ಯಾಕೆ? ಝೀರೋ ಪ್ಲಸ್ ಐನೂರು ಒಟ್ಟು ನಮಗೆ ಎಷ್ಟು ಬರುತ್ತೆ? ಐನೂರು ಬರುತ್ತೆ. ಸೊ ಹಾಗೆ ಎರಡನೇ ಸಂಯೋಜನೆಯನ್ನು ನೋಡೋದಾದರೆ ನೋಡಿ, ಒಟ್ಟು ಮೌಲ್ಯ ಎ ಭಾಗ ಖಾಲಿ ಇದೆ, ಬಿ ಮತ್ತು ಸಿ ಭಾಗ ಕೊಟ್ಟಿದ್ದಾರೆ. ಬಿ ಮತ್ತು ಸಿ ಭಾಗದ ಒಟ್ಟು ಮೌಲ್ಯ ಎ ಭಾಗಕ್ಕೆ ಸಮನಾಗಿರಬೇಕು ಅನ್ನೋದಾದರೆ ಐನೂರು ಪ್ಲಸ್ ಮುನ್ನೂರು ಎಷ್ಟು? ಎಂಟುನೂರು. ಹೀಗೆ ಬರೆದ್ರೆ ಆಯಿತು. ನೆಕ್ಸ್ಟ್ ಮೂರನೇ ಸಂಯೋಜನೆಯಲ್ಲಿ ಎ ಭಾಗದಲ್ಲಿ ಸಾವಿರದ ನೂರಿದೆ, ಬಿ ಭಾಗದಲ್ಲಿ ಖಾಲಿ ಇದೆ, ಸಿ ಭಾಗದಲ್ಲಿ ಮುನ್ನೂರಿದೆ. ಬಿ ಮತ್ತು ಸಿ ಒಟ್ಟು ಮೌಲ್ಯ ಎ ಭಾಗಕ್ಕೆ ಸಮನಾಗಿರಬೇಕು ಅನ್ನೋದಾದರೆ ಇಲ್ಲಿ ಸಾವಿರದ ಮುನ್ನೂರಿದೆ, ಸಾವಿರದ ನೂರಿದೆ, ಕ್ಷಮೆ ಇರಲಿ, ಇಲ್ಲಿ ಮುನ್ನೂರಿದೆ. ಹೀಗಿರಬೇಕಾದ್ರೆ ಇಲ್ಲಿ ಎಷ್ಟು ಬರಬೇಕು? ಇಲ್ಲಿ ಎಂಟುನೂರು ಅಂತ ಹಾಕಿದರೆ ಎಂಟುನೂರು ಪ್ಲಸ್ ಮುನ್ನೂರು ಎಷ್ಟಾಗುತ್ತೆ? ಸಾವಿರದ ನೂರಾಗುತ್ತೆ. ಹಾಗೆ ಸಂಯೋಜನೆ, ಕೊನೆಯ ಸಂಯೋಜನೆಯಲ್ಲಿ, ನಾಲ್ಕನೇ ಸಂಯೋಜನೆಯಲ್ಲಿ ಎ ಭಾಗ ಖಾಲಿ ಇದೆ, ಬಿ ಮತ್ತು ಸಿ ಸಿ ಭಾಗ ಇದೆ. ಬಿ ಮತ್ತು ಸಿ ಭಾಗದ ಒಟ್ಟು ಮೌಲ್ಯ ಎ ಭಾಗ ಆಗಿರುತ್ತೆ ಅನ್ನೋದಾದರೆ ಸಾವಿರದ ನೂರು ಪ್ಲಸ್ ಇನ್ನೂರು ಎಷ್ಟಾಯಿತು? ಸಾವಿರದ ಮುನ್ನೂರು. ಈಗ ನಾಲ್ಕು ಖಾಲಿ ಜಾಗಗಳನ್ನು ಭರ್ತಿ ಮಾಡಿದ್ದೀವಿ. ಐದನೇದು ಒಟ್ಟು ಮೌಲ್ಯ ಒಟ್ಟಾರೆ ಕೊಟ್ಟಿಲ್ಲಿ ಡ್ಯಾಶ್ ಕೊಟ್ಟಿದ್ದಾರೆ ಅಂದರೆ ಎಲ್ಲವನ್ನು ಕೂಡಿಸುವಂಥದ್ದು ಐನೂರು ಪ್ಲಸ್ ಮುನ್ನೂರು ಪ್ಲಸ್ ಮುನ್ನೂರು ಪ್ಲಸ್ ಇನ್ನೂರು ಎಷ್ಟಾಯಿತು? ಸಾವಿರದ ಮುನ್ನೂರು. ನೆನಪಿರಲಿ ವಿದ್ಯಾರ್ಥಿಗಳೇ, ನಾವು ಎ ಭಾಗದ ಮೌಲ್ಯಕ್ಕೆ ಬಿ ಮತ್ತು ಸಿ ಭಾಗದ ಒಟ್ಟು ಮೌಲ್ಯ ಸಮನಾಗಿರಬೇಕು ಅಂತ ಹೇಳಿದಾಗ ನಾವು ಒಂದು ಕ್ಯಾಲ್ಕುಲೇಟರ್ ತೆಗೆದುಕೊಂಡು ಇವುಗಳನ್ನು ಈಸಿಯಾಗಿ ತುಂಬಿಸ್ಕೊಳ್ಬೋದು. ಮತ್ತು ಇನ್ನೊಂದು ಅಂಶ ನೆನಪಿರಲಿ, ಇಲ್ಲೇನಾದರೂ ಶೂನ್ಯ ಇದ್ದರೆ ಬಿ ಭಾಗದಲ್ಲಿ ಮೊದಲನೇ ಸಂಯೋಜನೆಯಲ್ಲಿ ಇಲ್ಲಿ ಎಷ್ಟಿರುತ್ತೋ ಅಷ್ಟೇ ಮೌಲ್ಯ ಈ ಕೊನೆಯ ಭಾಗದಲ್ಲಿ ಮೌಲ್ಯವರ್ಧನೆಯಲ್ಲಿ ಇರುತ್ತೆ. ಹಾಗೆ ಕೊನೆಯ ಸಂಯೋಜನೆ ಒಟ್ಟು ಮೌಲ್ಯ ಕೊನೆಯ ಸಂಯೋಜನೆ ಎಷ್ಟಿರುತ್ತೋ ಇದು ಇದೇ ಅಂಕಿಅಂಶ ಇದಾಗಿರುತ್ತೆ. ಇದೊಂದು ಸಣ್ಣ ಒಂದು ಕೀ ವರ್ಡ್ಸ್ ಅಂತೀವಲ್ಲ ಹಾಗೆ ಸಣ್ಣದಾಗಿ ಇದು ನೆನಪಿರಲಿ. ಒಟ್ಟಾರೆ ಎ ಭಾಗದ ಮೌಲ್ಯಕ್ಕೆ ಬಿ ಮತ್ತು ಸಿ ಭಾಗದ ಮೌಲ್ಯಗಳು ಸಮನಾಗಿರಬೇಕು. ಪ್ರೀತಿಯ ವಿದ್ಯಾರ್ಥಿಗಳಿಗೆ ಈ ಎಲ್ಲ ನನ್ನ ವಿಡಿಯೋ ನಿಧಾನಗತಿಯ ಕಲಿಕೆಯ ಮಕ್ಕಳಿಗೆ, ಖಾಸಗಿ ಅಭ್ಯರ್ಥಿಗಳಿಗೆ, ನಾವು ಪಾಸ್ ಮಾಡಿದ್ರೆ ಉತ್ತೀರ್ಣ ಆದರೆ ಸಾಕು ಅಂತ ಬಯಸುವಂಥ ಅಭ್ಯರ್ಥಿಗಳಿಗೆ ನನ್ನ ಈ ವಿಡಿಯೋ ಮಾಡಿದ್ದೇನೆ. ಮುಂದಿನ ವಿಡಿಯೋದಲ್ಲಿ ನೆನಪಿರಲಿ, ಮುಂದಿನ ವಿಡಿಯೋದಲ್ಲಿ ಕಡಿಮೆ ಸಮಯದಲ್ಲಿ ಕನಿಷ್ಠ ಅಧ್ಯಯನದಿಂದ ನೂರಕ್ಕೆ ನೂರು ಅಂಕಗಳನ್ನು ಹೇಗೆ ಗಳಿಸಬೇಕು ಅಂತ ಹೇಳಿ ನಿಮ್ಮೊಂದಿಗೆ ಚರ್ಚಿಸ್ತೇನೆ ಅಂತ ಹೇಳ್ತಾ ಎಲ್ಲರಿಗೂ ಧನ್ಯವಾದಗಳನ್ನು ತಿಳಿಸ್ತಾ ನನ್ನ ಈ ವಿಡಿಯೋವನ್ನು ಮುಕ್ತಾಯಗೊಳಿಸ್ತಿದ್ದೇನೆ. ಧನ್ಯವಾದಗಳು.